ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕಾದ್ರೆ, ಒಬ್ಬ ವ್ಯಕ್ತಿ ಉನ್ನತವಾದ ದಾರಿಯಲ್ಲಿ ನಿಲ್ಲಬೇಕಾದ್ರೆ, ಅವನಿಗೆ ಉತ್ತಮವಾದ ಸ್ಥಿತಿ,ಗತಿ ಬರಬೇಕಾದ್ರೆ ನನ್ನ ದೇವರಿಂದ ಮಾತ್ರವೇ ಸಾಧ್ಯ. Hallelujah. ಇವತ್ತು ನನ್ನ ಹಳೆಯ ಅಣ್ಣನ ಮಕ್ಕಳು ಬಂದಿದ್ದಾರೆ. ಎಷ್ಟು ಸೈಲೆಂಟ್ ಆಗಿ ನನ್ನ ಬಲವಾಗಿ ಘನವಾಗಿ ಉಪಯೋಗ ಮಾಡು ಸ್ವಾಮಿ. ವಾಕ್ಯಗಳು ಕೇಳಿ ವಾಕ್ಯದ ಪ್ರಕಾರ ಬದುಕಲಿಕ್ಕೆ, ನಡೀಲಿಕ್ಕೆ ಸಹಾಯ ಮಾಡು. ಕಣ್ಮಣಿಯಂತೆ ಕಾಪಾಡು ದೇವರೇ. ಹೃದಯ ಮುಟ್ಟಬೇಕು. ಹೃದಯ ಸ್ವಾಮಿ ಪಾಪವನ್ನು ಕತ್ತರಿಸಬೇಕು. ಪರಿಶುದ್ಧವಾದ ಆಲೋಚನೆಗಳು ಬರಲಿ, ವಾಕ್ಯದ ಆಲೋಚನೆ ಬರಲಿ, ಭಯಭಕ್ತಿಯಲ್ಲಿ ಬೆಳೆಯಲು ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್. Hallelujah, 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 hallelujah. ದೇವರಿಗೆ ಸ್ತೋತ್ರ. ಆಮೆನ್. ಏನಂದ್ರೆ, ನಿನಗೆ ವಿಧಿಸಿದ ದಂಡನೆಗಳನ್ನು ಯೆಹೋವನು ತಪ್ಪಿಸಿದ್ದಾನೆ. ಆಮೆನ್. ಪಕ್ಕದವರಿಗೆ ಹೇಳ್ರಿ, ನಿನಗೆ ವಿಧಿಸಿದ ದಂಡನೆಯನ್ನು ನನ್ನ ದೇವರು ತಪ್ಪಿಸಿದ್ದಾನೆ. ಹಾಲೆಲೂಯಾ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ವಾಕ್ಯವು ಬಹಳ ಸಂತೃಪ್ತಿಯಾಗಿ ಬರೆಯಲ್ಪಟ್ಟಿದೆ ನೋಡಿ. ಆಮೆನ್. ನಿನಗೆ ವಿಧಿಸಿದ ದಂಡನೆಗಳನ್ನು ಯೆಹೋವನು ತಪ್ಪಿಸಿದ್ದಾನೆ. ಕೀರ್ತನೆ 34:19 ಏನ್ ಹೇಳ್ತಾ ಇದೆ? ನೀತಿವಂತರಿಗೆ ಸಂಭವಿಸಿದ ಕಷ್ಟಗಳು ಅನೇಕವಿದ್ದರು. ಹಾಲೆಲೂಯಾ. ನೀತಿವಂತರಿಗೆ ಸಂಭವಿಸುವ ಕಷ್ಟಗಳು ಏನಿದ್ರು? ನಿಮ್ಮ ಪಕ್ಕದವ್ರು ಕೇಳ್ರಿ, ಏನಿದ್ರು? ಅನೇಕವಿದ್ರು. ದೇವರು ಅವೆಲ್ಲವುಗಳೊಳಗಿಂದ ನಿನ್ನನ್ನು ತಪ್ಪಿಸುತ್ತಾನೆ. ಹಾಲೆಲೂಯಾ. ನಮಗೆ ಸಫನ್ಯನ ಪ್ರವಾದನೆ ಗ್ರಂಥ 3ನೇ ಅಧ್ಯಾಯದ 15ನೇ ವಚನದಲ್ಲಿ ನೋಡ್ತಾ ಇದ್ದೇವೆ, ನಿನಗೆ ವಿಧಿಸಿದ ದಂಡನೆಗಳನ್ನು ಯೆಹೋವನು ತಪ್ಪಿಸಿದ್ದಾನೆ. ಆಮೆನ್. ಜನ ನೀನ್ ತಪ್ಪುಗಾರ್ತಿ ಅಥವಾ ನೀನು ಪಾಪಿ, ನೀನು ಅನ್ಯಾಯ ಮಾಡಿದೀಯಾ, ನೀನು ಅಕ್ರಮ ಮಾಡಿದೀಯಾ ಅಂತ ನೀನು ಮಾಡಿದ ಒಂದೇ ಒಂದು ತಪ್ಪಿಗೆ ಚುಚ್ಚಿ ಚುಚ್ಚಿ ಸಾಯೋರಿಗೆ ಮಾತಾಡ್ತಾರೆ. ಅಲ್ಲೇಲೂಯಾ. ತಪ್ಪು ಅಲ್ಲದೆ ಇರುವ ವಿಷಯಗಳಿಗೂ ಸಹ ಮಾತಾಡ್ತಾರೆ. Praise the Lord. Hallelujah. ಆದ್ರೆ ದೇವರು ಹೇಳ್ತಾ ಇದ್ದಾರೆ, ಏನು? ನಿನಗೆ ವಿಧಿಸಿದ ದಂಡನೆ ಯಾರು ವಿಧಿಸಿದ್ರು? ಸೈತಾನನು ಅಷ್ಟೇ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಪ್ರತಿಯೊಬ್ಬರು ನಿನ್ನನ್ನ ದಂಡನೆಗೆ ಒಳಪಡಿಸಿದ್ರು. ಏನ್ ಮಾಡಿದ್ರು? ದಂಡನೆಗೆ ಒಳಪಡಿಸಿದ್ರು. ಆದ್ರೆ ಯೆಹೋವನು, ಪ್ರೈಸ್ ಗಾಡ್, ಆಮೆನ್. ಕೈಗಳು ಇದ್ರೆ ದೇವರಿಗೆ ಸ್ತೋತ್ರ ಮಾಡಿ.
ಆಮೇನ್. ಆದ್ರೆ ದೇವರು ಏನ್ ಮಾಡಿದ್ದಾರೆ? ಯೆಹೋವನು ತಪ್ಪಿಸಿದ್ದಾನೆ. ನೋಡ್ರಿ, ಬಹಳ ಅದ್ಭುತವಾಗಿ ಬರೆಯಲ್ಪಟ್ಟಿದೆ. ಜಪಾನ್ಯ 3:15 ಸಹ ಹೀಗೆ ಹೇಳ್ತಾ ಇದೆ, ನಿನಗೆ ವಿಧಿಸಿದ ದಂಡನೆಗಳನ್ನು ಯೆಹೋವನು ತಪ್ಪಿಸಿದ್ದಾನೆ. ನಿನ್ನ ಶತ್ರುಗಳನ್ನು ಏನ್ ಮಾಡಿದ್ದಾನೆ? ಏನ್ ಮಾಡಿದ್ದಾನೆ? ಜೋರಾಗಿ ಹೇಳ್ರಿ, ಏನ್ ಮಾಡಿದ್ದಾರೆ? ತಳ್ಳಿಬಿಟ್ಟಿದ್ದಾನೆ. ಆಮೆನ್. ನಿನ್ನ ಶತ್ರುಗಳನ್ನು ದೇವರು ತಳ್ಳಿಬಿಟ್ಟಿದ್ದಾನೆ. Hallelujah, hallelujah, hallelujah. ನಿನ್ನನ್ನು ದೇವರು ಆರಿಸಿಕೊಂಡಿದ್ದಾನೆ. ದಾವೀದನ ಕುಟುಂಬದಲ್ಲಿರ್ತಕ್ಕಂತಹ ತನ್ನ ಸಹೋದರರನ್ನ ದೇವರು ತಳ್ಳಿಬಿಟ್ಟ, ದಾವೀದನನ್ನು ಆರಿಸಿಕೊಂಡ. ಆಮೆನ್. ಯೋಸೇಫನ ಒಡ ಹುಟ್ಟಿದವರನ್ನ ದೇವರು ತಳ್ಳಿಬಿಟ್ಟ, ಯೋಸೇಫನನ್ನು ಆರಿಸಿಕೊಂಡ. ಬಾಬೆಲ್ ದೇಶದಲ್ಲಿರುವವರನ್ನ ದೇವರು ತಳ್ಳಿಬಿಟ್ಟ, ದಾನಿಯೇಲನನ್ನು ದೇವರು ಆರಿಸಿಕೊಂಡ. ನೆಬೂಕದ್ನೆಚ್ಚರ್ ರಾಜನ ತಂಡವನ್ನು ದೇವರು ತಳ್ಳಿಬಿಟ್ಟ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರನ್ನು ದೇವರು ಆರಿಸಿಕೊಂಡ. Hallelujah, hallelujah. ಅಬ್ರಹಾಮನ ಕುಟುಂಬದಲ್ಲಿರುವ ಸಹೋದರನ ದೇವರು ತಳ್ಳಿಬಿಟ್ಟ, ಅಬ್ರಹಾಮನನ್ನು ಆರಿಸಿಕೊಂಡ. ಹಾಲೆಲೂಯಾ. ಏಸಾವನನ್ನ ದೇವರು ತಳ್ಳಿಬಿಟ್ಟ, ಯಾಕೋಬನನ್ನು ದೇವರು ಆರಿಸಿಕೊಂಡ. ದೇವರ ಮಕ್ಕಳೇ, ಸ್ವಲ್ಪ ಗಮನ ಹರಿಸಿರಿ, ದೇವರು ನಿನ್ನನ್ನು ಕರೀತಾ ಇದ್ದಾನೆ. ಹಾಲೆಲೂಯಾ. ಅಯ್ಯೋ ನಾನು ಇಕ್ಕಟ್ಟಿನಲ್ಲಿದ್ದೇನೆ, ಅಯ್ಯೋ ನಾನು ಬಿಕ್ಕಟ್ಟಿನಲ್ಲಿದ್ದೇನೆ, ಅಯ್ಯೋ ನಾನು ನೋವಿನಲ್ಲಿದ್ದೇನೆ ಅಂತ ಎಷ್ಟು ದಿನ ಕೊರಗ್ತೀಯಮ್ಮ? ಎಷ್ಟು ದಿನ ಕೊರಗ್ತೀಯ? ಯೇಸು ನಿನ್ನನ್ನು ಕರೀತಾ ಇದ್ದಾನೆ. ಯಾಕೆ? ನಿನ್ನ ಭಾರವನ್ನು ನಾನು ಹೊತ್ಕೊಳ್ತೇನೆ, ನಿನಗೆ ಬಿಡುಗಡೆಯನ್ನು ತರ್ತೇನೆ. ಆಮೆನ್, ಆಮೆನ್, ಆಮೆನ್. ಹಾಲೆಲೂಯಾ. ಪಕ್ಕದವರಿಗೆ ಹೇಳ್ರಿ, ನನ್ನ ದೇವರು ನಿನ್ನನ್ನು ಬಿಡಿಸುವಾತನಾಗಿದ್ದಾನೆ. ಹಾಲೆಲೂಯಾ. ಸ್ವಲ್ಪ ನೆಟ್ಟ ಕೂತ್ಕೊಂಡು ಹೇಳ್ರಿ, ಏನು? ಹಾಲೆಲೂಯಾ, ಆಮೆನ್. ನಿಮ್ಮ ಪಕ್ಕದವರಿಗೆ ಹೇಳ್ರಿ, ನಿನ್ನ ನಡವನ್ನು ದೇವರು ಗಟ್ಟಿ ಮಾಡ್ಲಿ. ಆಮೇನ್, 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 ಆಮೇನ್. ಕೈಗಳೆತ್ತಿ ಕೈಗಳನ್ನ ಹೇಳ್ತದೆ ಹೇಳ್ರಿ ಅವರಿಗೆ, ನಿಮ್ಮ ಕೈಗಳನ್ನು ದೇವರು ಬಲಪಡಿಸಲಿ. ಆಮೇನ್. ಹಾಲೆಲೂಯಾ. ಬಾಯಲ್ಲಿ ಹಲ್ಲಿದೆ ಅಲ್ವಾ ಎಲ್ಲರಿಗೂ? ನಗುವಾಗ ದೇವರು ಖುಷಿ ಪಡ್ತಾರಂತ ನಾನು ನಂಬ್ಕೊಳ್ತೇನೆ. ಆಮೇನ್. ಏನ್ ನೋಡಿ? ನಿಮ್ಮ ಸ್ಮೈಲ್, ನಿಮ್ಮ ನಗುವನ್ನ ನೋಡಿ. ಹಾಲೆಲೂಯಾ. ಮನೆಯಲ್ಲಿ ಗಂಡ ಸುಸ್ತಾಗಿ ಬಂದಿರ್ತಾನೆ, ಏನ್ರಿ, ಎಲ್ಲೋ ಹೋಗಿ ಸುಸ್ತಾಗಿ ಬಂದಿರ್ತಾನೆ. ಅಲ್ಲಿ ಸುಸ್ತಾಗಿ ಆರಾಮ್ಸೆ ಮನೆಗಾದ್ರೂ ಹೋಗಿ ವಿಶ್ರಾಂತಿ ತಗೋಬೇಕಂತ ನಿಮ್ಮ ಮನೆಗೆ ಬರ್ತಾನೆ. ಬಂದ ತಕ್ಷಣ ನೀವು ಬಾ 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 ಬಾ. ಒಂದು. ಎರಡನೇದು, ಯಾಕಾರ ಬಂದೆ ಸ್ವಾಮಿ, ಅಲ್ಲೇ ಇರಬೇಕಾಗಿತ್ತು ಅಂತ. ಮಾರನೇ ದಿನ ಏನ್ ಮಾಡ್ತಾನೆ? ರಾತ್ರಿ 12 ಗಂಟೆಗೆ ಬರ್ತಾನೆ. ಮತ್ತೊಂದು ದಿನ ಏನ್ ಮಾಡ್ತಾನೆ? 2 ಗಂಟೆಗೆ ಬರ್ತಾನೆ. ಮತ್ತೆ ಬರ್ತಾ ಬರ್ತಾ ಬರೋದೇ ಇಲ್ಲ. ಅಲ್ಲೆಲೂಯಾ, ಅಲ್ಲೆಲೂಯಾ. ಮತ್ತೆ ಪಕ್ಕದವ್ರ ಮುಖ ನೋಡಿದ್ರೆ ಗೊತ್ತಾಗ್ತದೆ. Praise the Lord. Amen, amen, amen. ಅಲ್ಲಿ ಮೇಲೆ 14ನೇ ವಚನದಲ್ಲಿ ನೋಡ್ತೇವೆ, ಯೆರೂಸಲೇಮ್ ಪುರಿ ಹೃದಯಪೂರ್ವಕವಾಗಿ ಆನಂದಿಸು, ಉಲ್ಲಾಸಿಸು. ಆಮೇನ್. ಹೇಗೆ ಉಲ್ಲಾಸ ಪಡಬೇಕು? ಹೇಗೆ ಹೇಗೆ ಉಲ್ಲಾಸ ಪಡಬೇಕಂದ್ರೆ ಆನಂದ ಪಡ್ಬೇಕಂತೆ. ಹೇಗೆ ಆನಂದ ಪಡ್ಬೇಕಂದ್ರೆ ಉಲ್ಲಾಸ ಪಡ್ಬೇಕಂತೆ. ಅಂದ್ರೆ ಇವ್ರಂತರ ಉಲ್ಟಾ ಪಲ್ಟಿ ಅಡಿಕೆ ಚೀಟಿ ಇದೆ. ಹೃದಯಪೂರ್ವಕವಾಗಿ. ಹಾಲೆಲೂಯಾ. ಹೇಗೆ ಆನಂದ ಪಡಬೇಕು? ಹೇಗೆ? ಹಲ್ಲೆಲೂಯಾ. ದೇವರನ್ನ ಆರಾಧನೆ ಮಾಡು, ದೇವರಿಗೆ ಸ್ತೋತ್ರ ಮಾಡು. ದೇವರು ನಿನ್ನನ್ನು ಪ್ರೀತಿಯಿಂದ ಕರೀತಾ ಇದ್ದಾರೆ. ಹಲ್ಲೆಲೂಯಾ. ನಿನಗೆ ವಿಧಿಸಿದ ದಂಡನೆಗಳನ್ನು ಯೆಹೋವನು ತಪ್ಪಿಸಿದ್ದಾನೆ. ವಾಕ್ಯ ನೋಡ್ರಿ, ಅಡ್ಡಾದಿಡ್ಡಿ ಹೇಳ್ಬೇಡ್ರಿ. ವಾಕ್ಯ ನೋಡ್ರಿ ಅಲ್ಲಿ. ಈ ವಾಕ್ಯಗಳಲ್ಲಿ ಒಂದು ತೆಗಿಬಾರ್ದು, ಒಂದು ಕೂಡಿಸಬಾರ್ದು. ಇದನ್ನು ನೀವು ನೋಡ್ರಿ, ಏನಂತೆ? ನಿನಗೆ ವಿಧಿಸಿದ ದಂಡನೆಗಳನ್ನು ಯೆಹೋವನು ತಪ್ಪಿಸಿದ. ಆಮೇನ್. ದೇವರು ಏನ್ ಮಾಡಿದ್ದಾರೆ? ಏನ್ ಮಾಡಿದ್ದಾರೆ? ಜೋರಾಗಿ ಹೇಳ್ರಿ, ಏನ್ ಮಾಡಿದ್ದಾರೆ? ಯಾರಿಗೆ ಕಾಲಿದೆಯೋ ಬೇಗ ಎದ್ದು ಬೇಗ ಕೂತ್ಕೊಳ್ರಿ ನೋಡೋಣ. ಹಾಗೆ ಕಾಲಿದ್ದವರು ಬೇಗ ಜೋರ ಚಪ್ಪಾಳೆ ಕೊಡ್ರಿ ನೋಡೋಣ. ಆಮೇನ್, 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 ಆಮೇನ್. ಎಲ್ಲ ಇರ್ಬೇಕು ನೀವು. ಹಲ್ಲೆಲೂಯಾ. ಪಕ್ಕದವ್ರಿಗೆ ಹೇಳ್ರಿ ಗುಡ್. ಜೋರ ತಟ್ಟಿ ಹೇಳ್ರಿ good. Jesus with you. ಯೇಸು ನಿಮ್ ಸಂಗಡ ಇದ್ದಾರೆ. ಆತನು ಇಮ್ಮಾನುವೇಲ್ ದೇವರು, ಯಾವಾಗಲೂ ಜೊತೆಗಿರುವ ದೇವರು. ಮತ್ತಾಯನ ಸುವಾರ್ತೆ 28ನೇ ಅಧ್ಯಾಯ 20ನೇ ವಚನದಲ್ಲಿ ಯೇಸು ಹೀಗೆ ಹೇಳಿದ್ದಾರೆ, ನೋಡಿರಿ, ಯುಗದ ಸಮಾಪ್ತಿವರೆಗೂ ಎಲ್ಲಾ ದಿನಗಳು ನಿಮ್ಮೊಟ್ಟಿಗಿದ್ದೇನೆ. ಬೋಲೋ ಯೇಸು ಮಹಾರಾಜ್ಗೆ. ಹಲ್ಲೆಲೂಯಾ. ಯಾರಿದ್ದಾರೆ ನಿಮ್ಮೊಟ್ಟಿಗೆ? ಯಾರು ಇರಬೇಕು? ಇರ್ಬೇಕಾ? ಹಲ್ಲೆಲೂಯಾ. ಅವರಿದ್ದಾರೆ ಇವರಿದ್ದಾರೆ ಅಂತ ಆರಾಧನೆ ತಪ್ಪಿಸಬಾರ್ದು. ಯಾರು ಜೊತೆಗಿರ್ಬೇಕು? ಯೇಸು ಜೊತೆಗೆ.
ಆಮೇಲೆ ಅವ್ರಿಗೊಬ್ರಿಗೆ ದೇವರು ಕೈ ಕೊಟ್ಟಿರ್ಬೇಕು. ಅದಕ್ಕೆ ನಾನು ಚಪ್ಪಾಳೆ ತಟ್ಟೆ. ನಿಮ್ ಚಪ್ಪಾಳೆ ಸರಿ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಹೇಗೆ ತಟ್ಟಬೇಕು? ಜೋರಾಗಿ, ಫಾಸ್ಟ್, ವೆರಿ ಗುಡ್, ಫಾಸ್ಟ್. ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ ಫಾಸ್ಟ್ ಆಗಿ, ಸ್ತೋತ್ರ, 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 ಸ್ತೋತ್ರ. ಬೋಲೋ ಯೇಸು ಮಹಾರಾಜ್ಗೆ, ಬೋಲೋ ಯೇಸು ಮಹಾರಾಜ್ಗೆ. ಆಮೇನ್. ಎಷ್ಟು ಸುಂದರವಾಗಿ ಚಪ್ಪಾಳೆ ತಟ್ಟಿದ್ರು ನೋಡ್ರಿ. ಇಂಥ ಕೈ ಇಳಿದು ಬರ್ತಾರೆ. ಆಮೇನ್, ಆಮೇನ್. ಯೆರಿಕೋ ಪಟ್ಟಣದ ಸುತ್ತಲೂ ಅರ್ಭಟಿಸುತ್ತಾ, ಸ್ತುತಿಸುತ್ತಾ, ಘನಪಡಿಸುತ್ತಾ ಸುತ್ತಿದ್ರು. ಅದಕ್ಕೆ ಶತ್ರುವಿನ ಗೋಡೆ ಬಿದ್ದು ಹೋಯ್ತು. ಆಮೇನ್. ದೇವರು ಹೇಳ್ತಾ ಇದ್ದಾನೆ, ನಿನಗೆ ವಿಧಿಸಿದ ದಂಡನೆಗಳನ್ನು ಯೆಹೋವನು ತಪ್ಪಿಸಿದ್ದಾನೆ. ತಪ್ಪಿಸಿದಾರ? ಯಾರು ನಾವು ಸುಮ್ಮನೆ ಇಲ್ಲಿ ಕೂತ್ಕೊಂಡಿಲ್ಲ, ದೇವರು ನಮ್ಮನ್ನು ಬಿಡುಗಡೆ ಮಾಡಿರೋದಕ್ಕೆ ನಾವಿಲ್ಲಿ ಕೂತ್ಕೊಂಡಿದ್ದೀವಿ. ಆಮೇನ್, ಆಮೇನ್. 3 ಜನ ಸಾಕ್ಷಿ ಕೊಟ್ಟರು ತಿಳ್ಕೊರಿ, 6 ಜನ ಸಾಕ್ಷಿ ಕೊಟ್ಟರು ಅಂತ ತಿಳ್ಕೊರಿ, 10 ಜನ ಸಾಕ್ಷಿಗಳು. ಆದ್ರೆ ಪ್ರತಿಯೊಬ್ಬರ ಜೀವಿತದಲ್ಲಿ ಯೇಸು ಅದ್ಭುತ ಮಾಡಿದ್ದಾರೆ. ಆಮೇನ್. ನಡೆಯಕ್ಕಾಗದವ್ರಿಗೆ ಕಾಲು ಕೊಟ್ಟಿದ್ದಾನೆ, ಕೂತ್ಕೊಳ್ಳೋಕ್ಕಾಗದವರಿಗೆ ನಡ ಕೊಟ್ಟಿದ್ದಾರೆ, ನೋಡ್ಲಿಕ್ಕೆ ಆಗದವರಿಗೆ ಕಣ್ಣು ಕೊಟ್ಟಿದ್ದಾರೆ. ಅಪ್ಪ ಜೀವನನೇ ಬೇಡ, ಸತ್ತೋಗ್ಬಿಡೋಣ ಅಂದವರಿಗೆ ಹೊಸ ಜೀವನ ಕೊಟ್ಟಿದ್ದಾರೆ. ಹಲ್ಲೆಲೂಯಾ. ನಿನ್ನಂತ ದೇವರು ಎಲ್ಲರೂ ಸೇರಿ ಏಸಯ್ಯ, ಏಸಯ್ಯ, ನೀನಿಲ್ಲದೆ ನಾನೆಲ್ಲಯ್ಯ, ಏಸಯ್ಯ, ಏಸಯ್ಯ, ನೀನಿಲ್ಲದೆ ನಾನೆಲ್ಲಯ್ಯ, ನಿನ್ನಂತ ದೇವರು.
ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ.
ಕಷ್ಟಗಳಲ್ಲಿ ದುಃಖಗಳಲ್ಲಿ ಜೊತೆಯಾಗಿರುವವನೇ, ರೋಗದಲ್ಲಿ ಸಂಕಟದಲ್ಲಿ ಬಲವ ಕೊಡುವವನೇ, ಕಷ್ಟಗಳಲ್ಲಿ
ದುಃಖಗಳಲ್ಲಿ ಜೊತೆಯಾಗಿರುವವನೇ,
ರೋಗದಲ್ಲಿ ಸಂಕಟದಲ್ಲಿ ಕೊರತೆಗಳನ್ನು ನೀಗಿಸುವವರು ನೀವೇ ಯೇಸಯ್ಯ.
ಕೊರತೆಗಳನ್ನು ನೀಗಿಸುವವನು ನೀನೇ
ಏಸಯ್ಯ,
ಏಸಯ್ಯ,
ನೀನಿಲ್ಲದೆ ನಾನಿಲ್ಲಯ್ಯ. ಏಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ. ಆಮೆನ್. ಹಾಲೆಲೂಯಾ. ಕಷ್ಟಗಳು, ನೋವುಗಳು, ಬಾಧೆಗಳು, ಸಂಕಟಗಳು, ವಿರೋಧಗಳು, ಅನಾರೋಗ್ಯವು ಎದುರಾದಾಗ, ಸಾಲವೋ ಬಡತನವೋ ಎದುರಾದಾಗ ಯೇಸು ನಿನ್ನ ಪಕ್ಷದಲ್ಲಿ ನಿಲ್ಲುವ ದೇವರು. ಹಾಲೆಲೂಯಾ. ಅಪ್ಪ ಕೈ ಬಿಟ್ಟು ಬಿಡ್ತಾರೆ, ಅಮ್ಮ ಕೈ ಬಿಟ್ಟು ಬಿಡ್ತಾರೆ, ಬಂಧು ಬಳಗದವ್ರು ಕೈ ಬಿಟ್ಟು ಬಿಡ್ತಾರೆ, ಗಂಡ ಕೈ ಬಿಟ್ಟು ಬಿಡ್ತಾರೆ, ಹೆಂಡತಿ ಕೈ ಬಿಟ್ಟು ಬಿಡ್ತಾರೆ, ಮಕ್ಕಳ ಕೈ ಬಿಟ್ಟು ಬಿಡ್ತಾರೆ, ನೆರೆ ಹೊರೆಯವರು ಕೈ ಬಿಟ್ಟು ಬಿಡ್ತಾರೆ. ಆದ್ರೆ ನನಗೋಸ್ಕರ ನಿನಗಾಗಿ ಪ್ರಾಣ ಕೊಟ್ಟ ನನ್ನ ಯೇಸು, ನನ್ನ ರಕ್ಷಕ, ನನ್ನ ಒಡೆಯ, ಯಾವಾಗಲೂ ಕೈ ಬಿಡುವ ದೇವರಲ್ಲ. ಯೆಹೋವನು ನಿನಗೆ ವಿಧಿಸಿದ ದಂಡನೆಯನ್ನು ಯೆಹೋವನು ತಪ್ಪಿಸಿದ್ದಾನೆ.
ನಿನ್ನ ಶತ್ರುಗಳನ್ನು ತಳ್ಳಿಬಿಟ್ಟಿದ್ದಾನೆ.
ನಿನ್ನ ಶತ್ರುಗಳನ್ನು, ನಿನ್ನ ಶತ್ರುಗಳನ್ನು, ಜೋರಾಗಿ ಹೇಳ್ರಿ ಪಕ್ಕದವರು, ನಿನ್ನ ಶತ್ರುಗಳನ್ನು ತಳ್ಳಿಬಿಟ್ಟಿದ್ದಾನೆ. ಅಮ್ಮ, ಚಿಂತಿಸಬೇಡ. ನಿನಗೆ ಯಾರು ವಿರೋಧ ಮಾಡ್ತಾರೋ ದೇವರವರನ್ನು ಮೂಲೆ ಗುಂಪು ಮಾಡ್ತಾರೆ. ಯಾರಿಗೂ ಬೇಡವಾದ ಕಸವಾಗಿರುವ ನಿನ್ನನ್ನು ತಗೊಂಡು ಬಂದು ಉನ್ನತವಾದ ಜಾಗದಲ್ಲಿ ಅವರು. ಆಮೆನ್. ಬೋಲೋ ಯೇಸು ಮಹಾರಾಜ್ಗೆ. ಹಾಲೆಲೂಯಾ. ಕಸವಾಗಿ ಕಂಡವರ ಮುಂದುಗಡೆ ಉನ್ನತವಾದ ಸ್ಥಾನ ದೇವರು ಕೊಡ್ತಾರೆ. Hallelujah, hallelujah. ನಿನ್ನನ್ನು ಉದ್ಧರಿಸುವುದಕ್ಕಾಗಿ ಆತನು ಕಲ್ವಾರಿ ಶಿಲುಬೆಯ ಮೇಲೆ ಹತ್ತಿದ್ದಾನೆ. ಹಾಲೆಲೂಯಾ. ಯಾರು ಯೇಸುವನ್ನ ಪ್ರೀತಿಸ್ತಾರೋ, ಯಾರು ಯೇಸುವನ್ನ ನಂಬುತ್ತಾರೋ, ಯಾರು ಯೇಸುವಿನ ಬಳಿಗೆ ಬರ್ತಾರೋ, ಹೊಸ ಜೀವಿತವನ್ನೇ ಅವರು ಅನುಗ್ರಹಿಸ್ತಾರೆ. ಹಾಲೆಲೂಯಾ. ಹೊಸ ಬಲವನ್ನ, ಹೊಸ ಬಿಡುಗಡೆಯನ್ನ ನನ್ನ ದೇವರು ಅನುಗ್ರಹಿಸುವ ದೇವರಾಗಿದ್ದಾರೆ. ಆಮೇಲೆ ಏನ್ ಮಾಡಿದ್ದಾರೆ? ನಿನ್ನ ಶತ್ರುಗಳನ್ನ ತಳ್ಳಿ ಬಿಟ್ಟಿದ್ದಾರೆ. ನೀನ್ ತಳ್ಳಿಲ್ಲ, ನಿನ್ನನ್ನ ನೆನಪು ಮಾಡಿಕೊಂಡು ನನ್ನ ದೇವರೇ ತಳ್ಳಿಬಿಟ್ಟಿದ್ದಾರೆ. ಹಾಲೆಲೂಯಾ. ಆಮೇಲೆ ಮುಂದೆ ಕಂಟಿನ್ಯೂ. ಇಸ್ರಾಯೇಲಿನ ಅರಸನಾದ ಯೆಹೋವನು ನಿನ್ನ ಮಧ್ಯದಲ್ಲಿದ್ದಾನೆ.
ಯೆಹೋವನು ನಿನ್ನ ಮಧ್ಯದಲ್ಲಿದ್ದಾನೆ.
ಆಮೇನ್. ಈ ಜೆಫನ್ಯ ಎಂಬ ಪ್ರವಾದಿಯು ಅನೇಕ ಸಂದರ್ಭಗಳಲ್ಲಿ ಒತ್ತು ಕೊಟ್ಟು ಹೇಳ್ತಾ ಇದ್ದಾನೆ, ನಿನ್ನ ಮಧ್ಯದಲ್ಲಿ ಯೆಹೋವನಿದ್ದಾನೆ, ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ, ನಿನ್ನ ಮಧ್ಯದಲ್ಲಿ ನೆಲೆಗೊಂಡಿದ್ದಾನೆ, ತಪ್ಪಿಸಿದ್ದಾನೆ, ಬಿಡಿಸಿದ್ದಾನೆ, ನಡೆಸುತ್ತಾನೆ. ಹಲ್ಲೆಲೂಯಾ. ದೇವರ ಪ್ರಭಾವವನ್ನ ಇಸ್ರಾಯೇಲರಿಗೆ ಪ್ರಕಟಪಡಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಚಿಂತಿಸಬೇಡ್ರಿ. ಇಕ್ಕಟ್ಟುಗಳು ಎದುರಾಯ್ತು ಅಂತ ಚಿಂತಿಸಬೇಡ್ರಿ. ಬಿಕ್ಕಟ್ಟುಗಳು ಎದುರಾಯ್ತು, ಅನಾರೋಗ್ಯ ಎದುರಾಯ್ತು, ಅಯ್ಯೋ ಇನ್ನೇನ್ ನನ್ನ ಕತೆ ಮುಗೀತು ಅಂತ ಅಂದ್ಕೊಳಕ್ ಹೋಗ್ಬೇಡ್ರಿ. ಯೇಸು ನಿನ್ ಪಕ್ಕದಲ್ಲಿ ನಿಂತಿರುವುದನ್ನ ನೆನಪು ಮಾಡ್ಕೊಳ್ಳಿ. Hallelujah, hallelujah. 16ನೇ ವಚನ ಓದ್ರಿ, ಅಲ್ಲಿ ಮುಂದೆ ಕಂಟಿನ್ಯೂ ಮಾಡ್ರಿ. ಇಸ್ರಾಯೇಲಿನ ಅರಸನಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಇದ್ದಾನೆ.
ಇನ್ನು ಕೇಡಿಗೆ ಅಂಜದಿರುವಿ.
ಏನು?
ಇನ್ನು ಕೇಡಿಗೆ ಅಂಜದಿರುವಿ.
ಇನ್ನು, ನೀನು ಅಲ್ಲ, ಏನದು? ಇನ್ನು, ಇನ್ನು. ಹಲ್ಲೆಲೂಯಾ. ಇಷ್ಟು ದಿನ ನೀ ಬಾಧೆ ಪಟ್ಟೆ, ನೋವು ಪಟ್ಟೆ, ಆದ್ರೆ ಇನ್ಮೇಲೆ ಇನ್ನು ಅಂದ್ರೆ ಇದೇನು ಸೂಚಿಸ್ತದೆ? ಭವಿಷ್ಯತ್ತನ್ನು ಸೂಚಿಸ್ತದೆ. ಆಮೇನ್. ಇದು ಏನ್ ಸೂಚಿಸ್ತಾ ಇದೆ? ಭವಿಷ್ಯತ್ತನ್ನ ಸೂಚಿಸ್ತಾ ಇದೆ. ನೀನ್ ಹಿಂದ್ಗಡೆ ಯಾರು ಇದ್ದಿಲ್ಲ, ಈಗ ನಿನ್ ಜೊತೆಗೆ ಯಾರು ಇಲ್ಲ, ಆದ್ರೆ ಮುಂದೆ ಯಾರು ಇರಲ್ಲ ಅಂತ ಹೇಳ್ಬೇಡ. ಹಲ್ಲೆಲೂಯಾ. ಈ ಶಬ್ದ ಅಲ್ಲಿ ಬರೆಯಲ್ಪಟ್ಟಿದೆ ಏನಂತೆ? ಇನ್ನು. ಇನ್ನು ಅಂದ್ರೆ ಭವಿಷ್ಯತ್ತನ್ನು ಸೂಚಿಸ್ತಾ ಇದೆ.
ಭವಿಷ್ಯತ್ತು.
ಆಮೇನ್. ಇಷ್ಟು ದಿನ ನೀನು ಭಯಪಟ್ಟೆ, ಅದರಿಂದ ದೇವರು ಬಿಡುಗಡೆ ಮಾಡಿದ್ದಾನೆ. ಈಗ ಭಯ ಪಡ್ತಾ ಇದೆಯಾ, ಅದರಿಂದಲೂ ದೇವರು ನಿನ್ನ ತಪ್ಪಿಸಿದ್ದಾನೆ. ಆದ್ರೆ ಇನ್ನು ಮುಂದೆಯೂ ಸಹ ನೀನು ಕೇಡಿಗೆ ಅಂಜದಿರುವಿ. Hallelujah, hallelujah. ನೀನು ಏನ್ ಮಾಡದಿರುವಿ? ಇನ್ನು ಕೇಡಿಗೆ ಅಂಜದಿರುವಿ. ಆಮೇನ್. ಯಾರು ಕೇಡಿಗೆ ಅಂಜಲ್ಲ. ಯಾರು ಯೇಸುವನ್ನ ನಂಬ್ತಾರೋ ಅವರಿಗೆ ಯಾವ ಕೇಡು ಇಲ್ಲ, ಯಾವ ಕೇಡು ಅವ್ರ ಸಮೀಪಕ್ಕೂ ಬರೋದಿಲ್ಲ, ಬಂದ್ರು ಅದು ತಂಗೋದಿಲ್ಲ. ಯಾಕಂದ್ರೆ ದೇವ ಜನರ ತಲೆ ಆಶೀರ್ವಾದದ ನೆಲೆಯಾಗಿದೆ. ಹಲ್ಲೆಲೂಯಾ. ನಿಮ್ಮ ತಲೆ ಏನಾಗಿದೆ? ಅದಕ್ಕೆ ಯಾವ ಕೇಡು ಇನ್ನು ಮುಂದೆ ನಿನ್ನ ಬಳಿಯಲ್ಲಿ ಬರೋದಿಲ್ಲ, ತಂಗೋದಿಲ್ಲ. ಬಂದ್ರು ತಂಗೋದಿಲ್ಲ, ನಿಲ್ಲೋದಿಲ್ಲ, ಇರೋದಿಲ್ಲ. ಯಾಕೆ ಅಂದ್ರೆ ನೀತಿವಂತರಿಗೆ ಸಂಭವಿಸುವ ಕಷ್ಟಗಳು ಅನೇಕವಿದ್ದರು ನನ್ನ ದೇವರಾದ ಯೆಹೋವನು ಅವೆಲ್ಲವುಗಳ ಒಳಗಿಂದ ಬಿಡಿಸಿದ್ದಾನೆ. ಹಲ್ಲೆಲೂಯಾ. ಅದೇ ಕೀರ್ತನೆ 34:18 ನೋಡ್ತೇವೆ, ಆತನು ನೀತಿವಂತರ ಕೂಗನ್ನು ಕೇಳ್ತಾನೆ, ಕಟಾಕ್ಷಿಸ್ತಾನೆ. ಆಮೇನ್. ನಿನ್ನ ಕೂಗು ಯಾರು ಕೇಳಲ್ಲ ಅಂದ್ಕೋಬೇಡ. ಏನ್ರಿ, ನೀನ್ ಅಳೋದು ಯಾರು ಕೇಳಲ್ಲ, ನೀನ್ ನಗೋದು ಯಾರು ಕೇಳಲ್ಲ, ಅಥವಾ ನೀನ್ ಏನು ಮಾಡೋದು ಯಾರು ಕೇಳಲ್ಲ ಅಂದ್ಕೋಬೇಡ. ಆದ್ರೆ ನಿನ್ನ ಕೂಗು ಕೇಳುವುದಕ್ಕೆ ನನ್ನ ಯೇಸು ಸದಾ ಸಿದ್ಧನಾಗಿ. ಹಲ್ಲೆಲೂಯಾ.
Hallelujah, hallelujah. ನಂಬಿಕೆಯ ಹೆಜ್ಜೆ ಇರಲಿ. ಆಮೇನ್, ಆಮೇನ್. ಆಮೇಲೆ ಓದ್ರಿ ಮುಂದೆ.
ಆ ದಿನಗಳಲ್ಲಿ
ಆ ದಿನಗಳಲ್ಲಿ ಯೆರೂಸಲೇಮಿಗೆ, ಚೀಯೋನೇ ಭಯಪಡಬೇಡ,
ಚೀಯೋನೇ, ಭಯಪಡಬೇಡ, ನಿನ್ನ ಕೈಗಳು
ನಿನ್ನ ಕೈಗಳು ಜೋಲು ಬೀಳದಿರಲಿ, ನಿಮ್ಮನ್ನ ದೇವರಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ, ನಿನ್ನನ್ನು ರಕ್ಷಿಸುವನು, ನಿನ್ನಲ್ಲಿ ಉಲ್ಲಾಸಿಸುವನು, ನಿನ್ ತನ್ನ ಪ್ರೀತಿಯಲ್ಲಿ ಮುಳುಗಿ ಮೌನವಾಗಿ.
ನಿಮ್ಮ ದೇವರಾದ ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ, ನಿನ್ನನ್ನು ರಕ್ಷಿಸುವನು, ನಿನ್ನಲ್ಲಿ ಉಲ್ಲಾಸಿಸುವನು.
Hallelujah, hallelujah. ಅಲ್ಲಿ ಮೇಲಿನ ಭಾಗದಲ್ಲಿ ಇನ್ನು ಅಂತ ನೋಡಿದ್ವಿ. ನಾನು ಹೇಳಿದೆ ಇದು ಭವಿಷ್ಯತ್ ಅಂತ ಹೇಳಿ. ಆಮೇಲೆ ಏನಿದೆ ಅಲ್ಲಿ?
ಆ ದಿನದಲ್ಲಿ.
ಆ ಈ ಅಂದ್ರೆ ಇದು, ಆ ಅಂದ್ರೆ ಅದು ಸಹ ಭವಿಷ್ಯತ್ತನ್ನ ಸೂಚಿಸ್ತದೆ.
ಆ ಮುಂದೆ
ಆಮೇಲೆ ಯಾವ್ದನ್ನು ತೋರಿಸ್ಕೊಡ್ತಾ ಇದೆ?
ಆ ದಿನದಲ್ಲಿ.
ಬಹಳ ಜನ ಹೇಳ್ತಾರೆ ಮುಂದಿನ ಯಾರು ನೋಡ್ತಾರೆ ಬಿಡ್ರಿ ಈಗಿಲ್ಲ ಅಂತ. ಆದ್ರೆ ಕ್ರೈಸ್ತರು ಬದುಕ್ತಾ ಇರೋದು ಭವಿಷ್ಯತ್ತಿನ ನಿರೀಕ್ಷೆಯ ಮೇಲೆ. ಆಮೇಲೆ ದೇವ ಜನರು ಬದುಕ್ತಾ ಇರೋದು ಭವಿಷ್ಯತ್ತಿನ ನಿರೀಕ್ಷೆಯ ಮೇಲೆ. ಹಲ್ಲೆಲೂಯಾ. ಈ ಅಕಾವು ಮನೆಯಲ್ಲಿ ಹೋಟೆಲ್ ಕರೆದು ಪ್ರೀತಿ ಸತ್ಕಾರ ಮಾಡಿ ಅವ್ರ ಪ್ರೀತಿ ತೋರಿಸಿ ಕಳಿಸಿದ್ರು. ಯಾಕೆ? ಅಯ್ಯೋ ಈಗಲೇ ನನಗೆ ಪ್ರತಿಫಲ ಬಂದ್ಬಿಡ್ತಂತಲ್ಲ, ಭವಿಷ್ಯತ್ತಿನ ನಿರೀಕ್ಷೆ ಇದೆ. ಇವತ್ತಲ್ಲ ನಾಳೆ ನನ್ನ ದೇವರು ನನಗೆ ಬೇಕಾಗಿರೋ ಸಫಿಶಿಯಂಟ್ ಆಗಿ ಕೊಡ್ತಾರೆ. ಹಲ್ಲೆಲೂಯಾ. ನಿನ್ನೆ ಅದು ನಂದಲ್ಲ, ಇವತ್ತಿಂದು ನಂದಲ್ಲ, ನಾಳೆ ನನ್ನ ದೇವರು ಅದ್ಭುತಗಳನ್ನು ಮಾಡುವ ದೇವರಾಗಿದ್ದಾನೆ. ಆಮೇಲೆ ಭಕ್ತನಾದ ಯೆಹೋಶುವನು ಇಸ್ರಾಯೇಲ್ ಜನರಿಗೆ ಹೇಳಿದ್ರು, ಜನರೇ ನೀವು ಭಯಪಡಬೇಡ್ರಿ, ನಿಮ್ಮನ್ನು ಶುದ್ಧಿ ಮಾಡಿಕೊಡ್ರಿ, ನಾಳೆ ದೇವರು ನಿಮ್ಮ ಮಧ್ಯದಲ್ಲಿ ಬರ್ಲಿಕ್ಕಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಇವತ್ತು ಆರಾಧನೆ ಮಾಡಿ ಹೋಗ್ತೀರಿ, ಕಾರಣ ಇಡೀ ವಾರ ಕರ್ತನು ನಮ್ಮನ್ನು ನಡೆಸಬೇಕು. ಹಲ್ಲೆಲೂಯಾ. ನಿಮ್ಮ ಮಧ್ಯದಲ್ಲಿ ದೇವರಿದ್ದಾನೆ, ನಿಮ್ಮನ್ನ ಪ್ರೀತಿಸಲು, ಅಪ್ಪಿಕೊಳ್ಳಲು, ಮುದ್ದಿಸಲು ನಿಮ್ಮ ಮಧ್ಯದಲ್ಲಿ ನಿನ್ನ ದೇವರಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ. ಜೋರಾದ ಕೈಗಳ ತಟ್ಟಿ ದೇವರಿಗೆ ಸ್ತೋತ್ರ ಹೇಳ್ರಿ. ಆಮೇಲೆ ಯಾರಿಲ್ಲ ಅಂದ್ರೂ ನಡೀತದೆ. ಹಲ್ಲೆಲೂಯಾ. ಯಾರಿಲ್ಲ ಅಂದ್ರೂ ನಡೀತದೆ, ನನ್ನ ದೇವರು ಇರ್ಬೇಕ್ರಿ ಸಾಕು. ಹಲ್ಲೆಲೂಯಾ. 80ನೇ ಕೀರ್ತನೆ ಓದಿದ ಹಾಗೆ ದೇವರೇ ಯೆಹೋವನೇ, ಸೇನಾಧೀಶ್ವರ ಯೆಹೋವನೇ, ನಮ್ಮನ್ನ ಉನ್ನತ ಸ್ಥಿತಿಗೆ ಏರಿಸಪ್ಪ, ಪ್ರಸನ್ನ ಮುಖದಿಂದ ನಮ್ಮನ್ನ ನೋಡಪ್ಪ, ಆಗ ಉದ್ಧಾರ.
ಯಾರಿಗೆ ಆಸೆ ಇದೆ? ಉದ್ಧಾರ ಆಗ್ಬೇಕಂತ ಯಾರಿಗೆ ಆಸೆ ಇದೆ? ಬಲ ಕೊಡಬೇಕಂತ ಯಾರಿಗೆ ಆಸೆ ಇದೆ? ಹಲ್ಲೆಲೂಯಾ. ಯೇಸು ಹೇಳ್ರಿ, ಅಪ್ಪ ನನ್ನನ್ನು ನೋಡು ಪ್ರಭುವೇ, ಒಂದು ಸಾರಿ ನನ್ನನ್ನು ನೋಡು ಸ್ವಾಮಿ. ಎಲ್ಲರೂ ಮೊಣಕಾಲಾಕಿ ಹೇಳ್ರಿ, ಒಂದು ಸಾರಿ ನನ್ನನ್ನು ನೋಡಪ್ಪ, ಒಂದೇ ಒಂದು ಸಾರಿ ನನ್ನನ್ನು ನೋಡು. ಪ್ರಸನ್ನತೆಯ ಮುಖದಿಂದ, ಕೋಪದ ಮುಖದಿಂದ ಅಲ್ಲ, ರೋಷದ ಮುಖದಿಂದ.